ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಾಜ್ಯ ಸರ್ಕಾರ ಬದಲಾಗಿ ಒಂದು ವರ್ಷ ಆದರೂ ಕೂಡ ಅಧಿಕಾರಿಗಳು ಇನ್ನೂ ಬದಲಾಗಿಲ್ಲ. ರಾಜಕಾರಣಿಗಿಂತ ಅಧಿಕಾರಿಗಳೇ ಭಾಳ ಸ್ಟ್ರಾಂಗ್ ಇದ್ದಾರೆ. ಇದನ್ನು ಖುದ್ದ ಸತೀಶ್ ಜಾರಕಿಹೊಳಿ ನಿನ್ನೆ ಒಂದು ಪ್ರೆಸ್ ಮೀಟದಲ್ಲಿ ಹೇಳಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಹೇಳ್ಬೋದು. ಹಿಂದಿನ ಸರ್ಕಾರದಲ್ಲಿ ಕೂಡ ಅಧಿಕಾರಿಗಳ ದರ್ಬಾರ ಇತ್ತು. ಇದಕ್ಕೆ ಅನೇಕ ಕಾರಣಗಳು ಕೂಡ ಉಂಟು. ನಂತರ ಸತೀಶ್ ಜಾರಕಿಹೊಳಿ ಏನಂತಾರೆ, ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಅಧಿಕಾರಿಗಳನ್ನು ನಾವು ಬದಲಿಸಿದ್ದು, ಆದರೂ ಕೂಡ ಅದೇ ಸ್ಥಳದಲ್ಲಿ ಮತ್ತೆ ಇನ್ನೊಬ್ಬರನ್ನ ಹಿಡ್ಕೊಂಡು ಬಂದು ಕೂತಿದ್ದಾರೆ. ಅಂದರೆ ಸರ್ಕಾರಕ್ಕಿಂತ ಅಧಿಕಾರಿಗಳು ಭಾಳ ಸ್ಟ್ರಾಂಗ್ ಇದ್ದಾರೆ. ನಂತರ ನಿವೃತ್ತಿ ಆಗುವವರೆಗೂ ಕೂಡ ಒಂದೇ ಇಲಾಖೆಯಲ್ಲಿ ಇರ್ತಾರೆ. ಇದರಿಂದ ಗೊತ್ತಾಗ್ತದೆ ಸರ್ಕಾರಕ್ಕಿಂತ ಅಧಿಕಾರಿಗಳು ಭಾಳ ಸ್ಟ್ರಾಂಗ್ ಅಂಥೇಳಿ. ಆಡಳಿತ ಹಿತದೃಷ್ಟಿಯಿಂದ, ನಂತರ ಸುಧಾರಣೆ ದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಅಧಿಕಾರಿಗಳನ್ನ ಬದಲು ಮಾಡ್ತೇವೆ. ಆದರೆ ಆ ಅಧಿಕಾರಿಗಳು ಮತ್ತೆ ಅದೇ ಸ್ಥಾನದಲ್ಲಿ ಬಂದ ಕುಳಿತು ದರ್ಬಾರ್ ಮಾಡ್ತಾರೆ. ಸಾರ್ವಜನಿಕರಿಗೆ ಇವರೇ ನೇರವಾಗಿ ಸ್ಪಂದನೆ ಮಾಡ್ತಾರೆ. ಹೀಗಾಗಿ ಇವರನ್ನು ನಾವು ಬದಲಿಸಬೇಕಾಗಿತ್ತು, ಆದರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕಾರಣಗಳು ಕೂಡ ಉಂಟು. ಯಾಕಂದ್ರೆ ಮಿನಿಸ್ಟರ್ಗಳು, ನಂತರ ಶಾಸಕರು ಆಯಾ ಇಲಾಖೆಯ ಅಧಿಕಾರಿಗಳನ್ನ ತಂದ ಆ ಒಂದು ಕುರ್ಚಿಯಲ್ಲಿ ಕೂಡಿಸ್ಲಿಕ್ಕೆ ಮಿನಿಟನ್ನು ಕೊಡಬೇಕಾಗ್ತದೆ. ಅಂದರೆ ದುಡ್ಡು ತೆಗೆದುಕೊಂಡೇ ಈ ಅಧಿಕಾರಿಗಳನ್ನು ವರ್ಗಾವಣೆ ಮಾಡ್ತಾರೆ, ಶಿಫಾರಸು ಮಾಡ್ತಾರೆ. ಹಿಂದಿನ ಸರ್ಕಾರ ನಲವತ್ತು ಪರ್ಸೆಂಟ ಕಮಿಷನ್ ಸರ್ಕಾರ ಅಂತಿತ್ತು, ಇದು ಕೂಡ ನಲವತ್ತು ಪರ್ಸೆಂಟ ಕಮಿಷನ್ ಸರ್ಕಾರ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಒಂದೇ ವರ್ಷದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವರ್ಗಾವಣೆಯನ್ನು ಮಾಡಿಬಿಟ್ರು. ಇದರಿಂದ ಗೊತ್ತಾಗ್ತದೆ ಆ ಅಧಿಕಾರಿಗಳು ಎಲ್ಲಿಂದ ಹಣ ಕೂಡಿಸ್ಬೇಕು. ಸಾರ್ವಜನಿಕರೇ ತಂದು ಕೊಟ್ಟು ಸರ್ಕಾರ ಒಂದು ನಿಗದಿಪಡಿಸಿದಂಥ ಹಣವನ್ನು ನುಂಗಿ ಇವರು ಹಣವನ್ನು ಮರಳಿ ಪಡಿತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳು ಅಂಜೋದಿಲ್ಲ. ಇದೇ ಮಿನಿಟ್ ಕಾರಣ. ಶಾಸಕರು ಮತ್ತು ಮಂತ್ರಿಗಳು ಹಣವನ್ನು ಪಡೆಯೋದನ್ನು ಬಂದ್ ಮಾಡಲಿ, ಅಧಿಕಾರಿಗಳು ತನ್ನಿಂದ ತಾನೇ ಸುಧಾರಿಸ್ತಾರೆ. ಆಡಳಿತ ಅಂತ ಸುಧಾರಿಸಬೇಕಾದ್ರೆ ಶಾಸಕರು ಕೂಡ ಕಾರಣ. ಇವರು ಅಧಿಕಾರಿಗಳ ಮೇಲೆ ಹೊಣೆಯನ್ನು ಹೊರ್ತಾ ಇದ್ದಾರೆ, ನಂತರ ಹೊರಿಸ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಕೂಡ ಭಾಳ ಸ್ಟ್ರಾಂಗ್ ಇದ್ದಾರೆ. ಶಾಸಕ ಬಂದಾಗ ಎಸ್ ಅಂತಾರೆ, ಇವನು ಹೋದಾಗ ಬಂದಾಗ ನೋ ಅಂತಾರೆ. ಯಾಕಂದ್ರೆ ಅನೇಕ ಕಾನೂನಾತ್ಮಕ ಅಡಚಣೆಗಳನ್ನು ಶಾಸಕರಿಗೆ ಹೇಳಿ ಇದು ಆಗೋದಿಲ್ಲ ಅಂತ ನೇರವಾಗಿಯೇ ಹೇಳ್ತಾರೆ. ಒಟ್ಟಾರೆ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂದರೆ ಸರ್ಕಾರ ವಿಫಲ ಆಗಿದೆ, ಅಧಿಕಾರಿಗಳನ್ನ ಹದ್ದುಬಸ್ತಿನಲ್ಲಿ ಇಡಬೇಕಾಗಿತ್ತು. ಹಿಂದೆ ರಾಜೀವ್ ಗಾಂಧಿ ಅವರು ಕೂಡ ಇದ್ದಾಗ ಅದನ್ನೇ ಹೇಳಿದರು ಅವರು. ಕೇಂದ್ರದಲ್ಲಿ ನಾವು ಒಂದು ರೂಪಾಯಿ ಬಿಡುಗಡೆ ಮಾಡಿದರೆ ಹಳ್ಳಿಗಳಿಗೆ ಹತ್ತು ಪೈಸೆ ಹೋಗ್ತದೆ ಅಂತ ಆವಾಗನೇ ಹೇಳಿದರು. ಈಗ ಎಷ್ಟು ಪೈಸೆ ಬರ್ತದೆ ತಮಗೆ ಗೊತ್ತಿದೆ. ಎಲ್ಲ ಲೂಟಿ ವ್ಯವಹಾರ ನಡೆದಿದೆ. ಇದಕ್ಕೆ ಅಧಿಕಾರಿಗಳು ಕಾರಣ ಮತ್ತು ಶಾಸಕರು ಮಂತ್ರಿಗಳು ಕಾರಣ. ಯಾಕಂದರೆ ಒಬ್ಬ ಮಂತ್ರಿ ಆದರೆ ನೂರು ಕೋಟಿಯಿಂದ ಐದುನೂರು ಕೋಟಿ ಹಣವನ್ನು ಸಂಪಾದಿಸ್ತಾನೆ. ಒಬ್ಬ ಶಾಸಕ ಹತ್ತು ಕೋಟಿ ಇದ್ದರೆ ಐವತ್ತು ಕೋಟಿವರೆಗೆ ಬಂದು ನಿಲ್ತಾನೆ. ಈ ಹಣ ಸರ್ಕಾರದ್ದೇ. ಹೀಗಾಗಿ ಅಧಿಕಾರಿಗಳಿಗೆ ಇವರ ಒಳ ಮೀಸಲಾತಿ ಗೊತ್ತಿರ್ತದೆ. ಹೀಗಾಗಿ ಇವರು ತಮಗೆ ಇಷ್ಟ ಬಂದಂತೆ ವರ್ತನೆ ಮಾಡ್ತಾರೆ. ನಂತರ ಮಂತ್ರಿಗಳನ್ನು ಬದಲಾಯಿಸುವಷ್ಟು ಶಕ್ತಿಯನ್ನು ಕೂಡ ಇವರು ಹೊಂದಿದ್ದಾರೆ. ಇದನ್ನು ಮಂತ್ರಿಗಳು ಕೂಡ ಆಗಾಗ ಪದೇ ಪದೇ ಹೇಳ್ತಾ ಇರ್ತಾರೆ.
ಈಗ ಇವತ್ತಿಂದಲ್ಲ ಸಿಸ್ಟಮ್ ಹಂಗೆ ಇದೆ. ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ, ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ. ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ. ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ, ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು. ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಬರೀ ಬೆಳಗಾವಿ ಅಷ್ಟೇನಾ ಓವರಾಲ್?
ಎಲ್ಲ ಇಡೀ ದೇಶದ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳೋದನ್ನ, ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತೀನಿ ನಾನು.
ಶಕ್ತಿ ಪ್ರೋಗ್ರಾಮ್ ಐತಲ್ಲ ಹುಬ್ಳಿ.
ಇಲ್ಲಿಂದ ಹಿಡ್ದ ದಿಲ್ಲಿವರೆಗೆ
ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ರಿ ಅನ್ನೋದು ಸರ್.
ಏನು ಏನು ಮಾಡೋದು ಏನೋ
ಸಿಸ್ಟಮ್ ಚೇಂಜ್ ಆಗ್ಬೇಕು.
ಸಿಸ್ಟಮ್ ಚೇಂಜ್ ಮಾಡೋಕ್ರು ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು. ಏನು ಮಗ ಕರ ಏನು ನಾವೇನು ಹಾಕಿಲ್ಲ, ಇನ್ನೇನು ಡಬ್ಬಿ ಹೊಡೆದ ಮಗ ಅಂತ ಸುಮ್ಮನೆ ಕೂತೀವಿ ನಾವು. ಈ ಕಡೆ ಒಮ್ಮೆ ಹಿಂಗೆ ಹೇಳ್ತಾರೆ, ಒಮ್ಮೆ ಹಂಗೆ ಹೇಳ್ತಾರೆ. ಇನ್ನೇನು ಡಬ್ಬಿ ಹೊಡಿದಂದ ನಾಲ್ಕು ತಾರೀಕು ಎಂಟು ಗಂಟೆ ಹಾದಿ ಕಾಯ್ಕೋತ ಕೂತೀವಿ ನಾವು. ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋರು, ಉಳ್ಕಿದ್ದು ಹೇಳೋಕ್ಕಾಗಲ್ಲ. ಹ್ಞೂ ಗೆಲ್ತೀವಿ ಅಂತ ಅಷ್ಟು ಹೇಳ್ತೀವಿ. ಹ್ಞೂ
ಅವರು ಹಂಗಂತಾರೆ ಸರ್ ಬಿಜೆಪಿ.
ಅದಕ್ಕೆ ನಾಲ್ಕು ತಾರೀಕು ಕಾಯ್ಬೇಕಲ್ಲ, ಏನು ಮಾಡೋರಿಗೆ? ನಾಲ್ಕು ತಾರೀಕುವರೆಗೆ ಕಾಯಲೇಬೇಕು. ಅವ್ರಿಗೆ ಗೆಲ್ತಾರೆ, ನಾವು ಗೆಲ್ತೀವಿ ನಾಲ್ಕು ತಾರೀಕು.
ಸರ್ ಈಗ
ಪೊಲ್ಯೂಷನ್ ಅಧಿಕಾರಿಗಳನ್ನು, ಹೆಲ್ತ್ ಡಿಪಾರ್ಟ್ಮೆಂಟ್ಗಳನ್ನು ಕಳಿಸಿ ತೋರಿಸ್ಬೇಕು ಒಂದು ಸಾರಿ. ಏನು ಮಾಡೋದು, ಅವ್ರು ಇಲ್ಲಿ ಇದಕ್ಕೆ ಸೆಟ್ ಆಗಿರ್ತಾರೆ ಅವ್ರ. ಸೊ ಕೆಲವು ಅಧಿಕಾರಿಗಳ ಭಾಳ ದಿವಸದಿಂದ ಇಲ್ಲೇ ಇರ್ತಾರೆ, ಅವ್ರು ಎಲ್ಲಿ ಹೋಗೋಲ್ಲ. ಅವ್ರ ನೌಕರಿನೂ ಇಲ್ಲೇ, ರಿಟೈರ್ಮೆಂಟು ಇಲ್ಲೇ, ಎಲ್ಲ ಇಲ್ಲೇ ಇಲ್ಲೇ ಇರ್ತದೆ. ಹಿಂಗಾಗಿ ಅವರು ಕೆಲಸ ಮಾಡೋಲ್ಲ.
ಅಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ಬಿಸಿ ಮುಟ್ಟುವಂತದ್ದು ಆಗ್ತದ.
ಕೆ ಡಿ ಪಿ ಮೀಟಿಂಗ್.
ಏನು ನಾವು ಮಾಡ್ಬೇಕಂದ್ರೆ ಮತ್ತೆ ಎಲ್ಲಿಂದ ಹಿಡ್ಕೊಂಬರ್ತಲ್ಲ, ಮೊನ್ನೆ ಹೇಳಿಲ್ಲ ಕತಿ ಹಂಗೆ. ಈ ಬಸ್ನಾಗ ಇಳಿಸಿರ್ತೀವಿ, ಹಿಂದಿನ ಬಸ್ನಾಗ ಹತ್ತಿ ಬರ್ತಾನೆ. ಹಾಂ, ಏನು ಮಾಡೋದು ನಾವು? ಈಗ ನಾವು ಬಸ್ನಾಗ ಇಳಿಸಿರ್ತೀವಿ, ಸರಿ ಇಲ್ಲ ಅಂತ ಹಿಂದಿನ ಬಸ್ನಾಗ ಹತ್ತಿ ನಮ್ಕಿಂತ ಮುಂದೆ ಬೆಂಗಳೂರು ಹೋಗಿ ಹತ್ತಿ ಕುಂದಿರ್ತಾನ ಅವ.
ಅಲ್ಲ, ನಿಮ್ಮ ಸ್ಟೈಲ್ನೊಳಗೆ ಇನ್ಸ್ಟ್ರಕ್ಷನ್ ಕೊಟ್ಟರೆ ಒಂದು ಸ್ವಲ್ಪ ಅನ್ಸ್ತಾರೆ.
ಇಲ್ಲ ಇಲ್ಲ.
ಅಲ್ಲ, ಅದು ಅದು ಸರಿ ಆಗ್ಲಿಕ್ಕಂತಂದ್ರ ಬೆಳಗಾವಿ ನಗರದ ಅಭಿವೃದ್ಧಿಗೆ ಮಾರಕ ಅಂತ.
ಒಟ್ಟಾರೆ ಆಡಳಿತ ಯಂತ್ರ ಸುಧಾರಿಸಬೇಕಾದ್ರೆ ಮೊದಲು ಶಾಸಕರು ಮಂತ್ರಿಗಳು ಮೊದಲು ಸುಧಾರಿಸಬೇಕು. ನಂತರ ಬೆಳಗಾವಿ ಸುವರ್ಣಸೌಧದಲ್ಲಿ ಅಲ್ಲಿ ಮೂವತ್ತ್ಮೂರು ಇಲಾಖೆಗಳಿದ್ದರೂ ಕೂಡ ಅಧಿಕಾರಿಗಳು ಅಲ್ಲಿ ಕೆಲಸನ ಮಾಡ್ತಾ ಇಲ್ಲ. ಕೇವಲ ಹತ್ತರಿಂದ ಹದಿನೈದು ಅಧಿಕಾರಿಗಳು ಮಾತ್ರ ಅಲ್ಲಿ ಹಾಜರಿರ್ತಾರೆ, ಸಿಬ್ಬಂದಿ ಇರೋದಿಲ್ಲ. ಇದರ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ಪ್ರತ್ಯೇಕವಾದಂಥ ಮೀಟಿಂಗನ್ನು ಕರಿಬೇಕು. ನಂತರ ಚುನಾವಣೆ ನೀತಿ ಸಂಹಿತೆ ಮುಗಿದ ನಂತರ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆದು ಒಂದೇ ಒಂದು ಕಂಪ್ಲೇಂಟ್ ಬಂದರೆ ನಿಮ್ಮನ್ನು ಎತ್ತಂಗಡಿ ಮಾಡ್ತೇವೆ ಅಂತ ಹೆದರಿಕೆನೂ ಕೂಡ ಹಾಕಬೇಕು. ಯಾಕೆ ಹಿಂದೆ ಸಿ ಒ ಇದ್ದಾಗ ಅನೇಕ ಸಿ ಒಗಳು ಜಡ್ ಪಿ ಮೀಟಿಂಗ್ ಇದ್ದಾಗ, ಕೆ ಡಿ ಪಿ ಮೀಟಿಂಗ್ ಇದ್ದಾಗ ತನ್ನ ಅಧೀನ ಅಧಿಕಾರಿಗಳನ್ನ ಹೆದರಿಸ್ತಾ ಇದ್ರು, ಕೆಲಸ ಮಾಡ್ಕೊಳ್ತಾ ಇದ್ರು. ಹಂಗೆ ಈ ಉಸ್ತುವಾರಿ ಮಂತ್ರಿಗಳು, ಶಾಸಕರು ಮಾಡ್ಕೋಬೇಕು. ಒಟ್ಟಾರೆ ಆಡಳಿತ ಯಂತ್ರ ಸುಧಾರಿಸಿದ್ರೆ ಸಾರ್ವಜನಿಕರಿಗೆ ಒಳ್ಳೆಯದಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.